ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ಇವಾಗ ಕರಾವಳಿಯಲ್ಲಂತೂ ಭರ್ಜರಿಯಾಗಿ ಮಳೆ ಶುರುವಾಗಿದೆ. ಎರಡನೇ ಇನ್ನಿಂಗ್ಸ್ ಅಂತಾನೆ ಹೇಳ್ಬೋದು. ಒಂದು ಎಂಟರಿಂದ ಒಂಬತ್ತು ದಿನಗಳ ಕಾಲ ಸ್ವಲ್ಪ ಗ್ಯಾಪ್ ಇತ್ತು. ಸೊ ಅದರಲ್ಲಿ ಅಡಿಕೆಗೆಲ್ಲ ಸ್ಪ್ರೇ ಕೊಡೋ ಕೆಲಸವನ್ನ ಕಂಪ್ಲೀಟ್ ಮಾಡಿದ್ವಿ. ಹಾಗೇನೆ ಪೆಪ್ಪರ್ಗೆ ಸ್ಪ್ರೇ ಕೊಡೋ ಕೆಲಸ ಸ್ವಲ್ಪ ಬಾಕಿ ಇದೆ. ಸ್ವಲ್ಪ ಅಲ್ಲ, ಒಂದು ಅರ್ಧದಷ್ಟು ಬಾಕಿ ಇದೆ. ನೋಡ್ಬೇಕು, ಇನ್ನು ಗ್ಯಾಪ್ ಸಿಕ್ಕಿದಾಗ ಆ ಕೆಲಸವನ್ನು ಮಾಡ್ಬೇಕು. ಹಾಗೇನೆ ಇವತ್ತು ಕೆಲವೊಂದೆಲ್ಲ ಕೃಷಿ ಕೆಲಸಗಳಿದೆ, ಏನೆಲ್ಲ ಅಂತ ನಿಮ್ಮ ಮುಂದೆ ಖಂಡಿತವಾಗ್ಲೂ ತಗೊಂಡ್ಬರ್ತೀನಿ. ಹಾಗೇನೆ ನಮ್ಮ ಚಾನೆಲ್ ನ ಮೊದಲನೇದಾಗಿ ನೀವು ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗ್ ನ ತಡ ಮಾಡದೆ ಶುರು ಮಾಡೋಣ.
ಕರಾವಳಿಯಲ್ಲಿ ಪುನಃ ಮಳೆಯ ವಾತಾವರಣ ಶುರುವಾಗಿದೆ ಇವಾಗ. ನಿನ್ನೆ ರಾತ್ರಿಯಿಂದ ಸ್ವಲ್ಪ ಮಳೆ ಬರೋದಕ್ಕೆ ಶುರುವಾಗಿದೆ. ಹಾಗೆ ಇವಾಗ ಸ್ವಲ್ಪ ಬ್ರೇಕ್ ಇದೆ. ಹಾಗೆಯೇ ಕಳೆದ ಬಾರಿ ಮಾಡಿರೋ ಸುಡುಮಣ್ಣು ಸ್ವಲ್ಪ ಇತ್ತು. ಸೊ ಹಾಗೆ ತೋಟಕ್ಕೆ ಸಾಗಿಸೋದು ಬಾಕಿಯಾಗಿತ್ತು. ಇಲ್ಲೇ ಮುಚ್ಚಿ ಇಟ್ಟಿದ್ವಿ, ಬಟ್ ಅದು ಸ್ವಲ್ಪ ನೀರು ಎಳ್ಕೊಂಡು ಇವಾಗ ಒದ್ದೆ ಆಗಿದೆ. ಹಾಗೆಯೇ ವೆಯ್ಟ್ ಕೂಡ ಜಾಸ್ತಿ ಇದೆ. ಹಾಗೆ ಚಿಕ್ಕ ಚಿಕ್ಕ ಗೋಣಿಗಳಲ್ಲಿ ಇವಾಗ ತುಂಬಿ ತೋಟದ ಕಡೆ ತಗೊಂಡು ಹೋಗ್ತಾ ಇರೋದು. ಹಾಗೆಯೇ ನೋಡಿ, ಇಲ್ಲಿ ಅಪ್ಪ ಸ್ವಲ್ಪ ತರಕಾರಿ ಮಾಡೋದಕ್ಕೆ ಅಂತ ಇಲ್ಲಿ ಸುಡುಮಣ್ಣನ್ನು ಹಾಕಿದ್ದಾರೆ. ಸೊ ಕೆಂಪು ಮಣ್ಣನ್ನು ಸ್ವಲ್ಪ ಹಾಕಿ ಅದರ ಮೇಲ್ಗಡೆಗೆ ಸುಡುಮಣ್ಣನ್ನು ಹಾಕೋದು, ನಂತರ ಇದರಲ್ಲಿ ಮೊಳಕೆ ಬರೋದಕ್ಕೆ ಕಾಳುಗಳನ್ನು ಹಾಕೋದು, I mean ತರಕಾರಿ ಬೀಜಗಳನ್ನು.
ಮಳೆಗಾಲದಲ್ಲಿ ಮನೆಯ ಉಪಯೋಗಕ್ಕೆ ಬೇಕಾಗುವಷ್ಟು ತರಕಾರಿಯನ್ನು ಬೆಳಿತೀವಿ. ಅದಕ್ಕೋಸ್ಕರ ಅಪ್ಪ ನೋಡಿ ಇಲ್ಲಿ ಕೆಂಪು ಮಣ್ಣಲ್ಲಿ ಅಲಸಂಡೆ ಬೀಜವನ್ನು ಕೆಲವು ದಿನಗಳ ಹಿಂದೆ ಬಿತ್ತಿದ್ರು. ಅದು ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಎರಡರಷ್ಟು ಎಲೆಗಳು ಬಂದಿದೆ. ಅದನ್ನು ಇನ್ನೂ ಡೈರೆಕ್ಟಾಗಿ ನಾಟಿ ಮಾಡೋದಕ್ಕೆ ಅಂತ ಹೊರಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲೊಂದು ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕೆಲವೊಂದು ಮಾಹಿತಿಗಳು ನಿಮಗೆ ಇದರ ಮುಖಾಂತರ ಸಿಗ್ಬೋದು. ಅಲಸಂಡೆ ಬೀಜವನ್ನು ಈ ಥರ ಮಣ್ಣಲ್ಲಿ ಬಿತ್ತೋದಕ್ಕಿಂತ ಮುಂಚೆ ಅರೌಂಡು ಹನ್ನೆರಡು ಗಂಟೆಗಳ ಕಾಲ ನಾವು ನೀರಲ್ಲಿ ನೆನೆ ಹಾಕ್ತೀವಿ. ಅದರ ನಂತರ ಈ ಥರ ಮಣ್ಣಲ್ಲಿ ಹಾಕ್ತೀವಿ. ಆವಾಗ ಅದು ಬೇಗನೆ ಮೊಳಕೆ ಬರುತ್ತೆ. ಹಾಗೆಯೇ ಕೆಂಪು ಮಣ್ಣಿನ ಮೇಲ್ಗಡೆ ಸುಡು ಮಣ್ಣನ್ನು ಈ ಥರ ಹಾಕ್ಬಿಟ್ಟು ಡೈರೆಕ್ಟಾಗಿ ಮೊಳಕೆ ಬಂದಿರೋ ಗಿಡಗಳನ್ನು ಅದರಲ್ಲಿ ಪ್ಲ್ಯಾಂಟ್ ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಅದು ಬೇಗನೆ ಬೆಳವಣಿಗೆ ಕೂಡ ಬರುತ್ತೆ. ಹಾಗೆ ಫಲವತ್ತಾದ ಸುಡುಮಣ್ಣು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅದರ ಇನಿಷಿಯಲ್ ಗ್ರೋತ್ಗೆ. ಅಷ್ಟರಲ್ಲಿ ಮಗಳು ಕೂಡ ನೋಡಿ ತುಂಬ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ತಾತ ಅಂತ. ತಾತನ ಜೊತೆ ಅಂತೂ ಈ ಥರ ಆ್ಯಕ್ಟಿವಿಟೀಸಲ್ಲಿ ಅವಳು ತುಂಬಾ ಇನ್ವಾಲ್ವ್ ಆಗ್ತಾಳೆ. ಮಕ್ಕಳಿಗಂತೂ ಈ ಥರ ಆ್ಯಕ್ಟಿವಿಟೀಸ್ ಮಾಡೋದೆಲ್ಲ ತುಂಬಾ ಇಷ್ಟ ಅಲ್ವಾ, ಅವ್ರಿಗೂ ಹೊಸದಾಗಿರುತ್ತೆ. ಕೆಂಪು ಮಣ್ಣು ಹಾಗೆ ಸುಡುಮಣ್ಣು ಸೇರಿ ಅರ್ಧ ಬುಟ್ಟಿ ಆಗುವಷ್ಟು ಮಣ್ಣು ಮಾತ್ರ ಇರುತ್ತೆ ಈ ಥರ ಪ್ಲ್ಯಾಂಟ್ ಮಾಡುವಾಗ. ಎರಡರಿಂದ ಮೂರು ಗಿಡಗಳನ್ನು ಈ ಥರ ಪ್ಲ್ಯಾಂಟ್ ಮಾಡ್ಕೊಂಡು ಹೋದ್ರಾಯಿತು. ಹಾಗೆಯೇ ಕೆಲವು ದಿನಗಳಲ್ಲಿ ಸ್ವಲ್ಪ ಎಲೆಗಳು ಚೆನ್ನಾಗಿ ಬರೋದಕ್ಕೆ ಶುರುವಾದಮೇಲೆ ತಿರ್ಗಾ ಕೆಂಪು ಮಣ್ಣನ್ನು ಹಾಕಿ ಹಾಗೆಯೇ ಸ್ವಲ್ಪ ಗೊಬ್ಬರವನ್ನು ಕೂಡ ಕೊಡಬೇಕಾಗುತ್ತೆ. ಇನ್ನೇನು ಕರಾವಳಿಯಲ್ಲಿ ಮುಂಗಾರು ಚುರುಕಾಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಈ ಟೈಮಲ್ಲಿ ಪ್ಲ್ಯಾಂಟ್ ಮಾಡಿದ್ರೆ ಗ್ರೋತ್ ಕೂಡ ಚೆನ್ನಾಗಿ ಬರುತ್ತೆ. ತರಕಾರಿ ಬೆಳೆಗಂತೂ ಸೂಕ್ತವಾದ ವಾತಾವರಣ ಇದೆ ಸದ್ಯಕ್ಕೆ ನೋಡುವಾಗ. ಇಷ್ಟೆಲ್ಲ ಆಗಿ ನಾನು ಸ್ವಲ್ಪ ನರ್ಸರಿ ಕೆಲಸದಲ್ಲಿ ಕಂಟಿನ್ಯೂ ಆದೆ. ಆಮೇಲೆ ತೋಟದ ಕಡೆ ಹೋಗಬೇಕು, ಏನು ಕೆಲಸ ಅಂತ ನಿಮಗೂ ಹೇಳ್ತೀನಿ ಬನ್ನಿ.
ಇವಾಗ ನಾನು ತೋಟದ ಕಡೆ ಬಂದಿದ್ದೀನಿ. ಹಾಗೆ ಎರಡು ಪ್ಲಾಟ್ಗಳಿಗೆ ಲಾಸ್ಟ್ ಟೈಮ್ ಮೇ ತಿಂಗಳಲ್ಲಿ ಪೊಟ್ಯಾಶ್ ಕೊಡೋದು ಬಾಕಿ ಇತ್ತು. ಅದಕ್ಕೋಸ್ಕರ ಇವಾಗ ಆ ಕೆಲಸವನ್ನು ಕಂಟಿನ್ಯೂ ಮಾಡೋಣ ಅಂತ. ಮೇ ಕೊನೆಗೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತಲ್ವ, ಅದಕ್ಕೋಸ್ಕರ ಆ ಟೈಮಲ್ಲಿ ಕೊಟ್ಟಿರಲಿಲ್ಲ. ಹಾಗೆಯೇ ಇವಾಗ ವೈಟ್ ಪೊಟ್ಯಾಷನ್ನು ಬುಡಗಳಿಗೆ ಡೈರೆಕ್ಟಾಗಿ ಹಾಕೋಣ ಅಂತ. ಬೇಸಿಗೆಯಲ್ಲಿ ನಾನು ಡೈಲ್ಯೂಟ್ ಮಾಡಿ ಕೊಟ್ಟಿದ್ದೆ. ಇವಾಗ ಹೆಂಗೂ ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಡೈರೆಕ್ಟಾಗಿ ಹಾಕೋ ಪ್ಲ್ಯಾನನ್ನು ಮಾಡ್ಕೊಂಡಿರೋದು. ಅರೌಂಡ್ ಒಂದು ನೂರು ಗ್ರಾಮ್ ಆಗುವಷ್ಟು ಪೊಟ್ಯಾಷನ್ನು ಇವಾಗ ಒಂದೊಂದು ಮರಗಳಿಗೆ ಕೊಡ್ತಾ ಇರೋದು. ಸೊ ಬುಡದಿಂದ ಹುಲ್ಲು ತೆಗೆಯೋ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಈ ಪ್ಲಾಟ್ಗಳಲ್ಲಿ. ನೋಡಿ, ಸಿಕ್ಕಾಪಟ್ಟೆ ಕಳೆ ಬಂದಿದೆ, ಬಟ್ ಅದನ್ನು ಇವಾಗ ತೆಗೆಯೋದಕ್ಕೆ ಹೋಗಲ್ಲ. ಮೆಷಿನ್ ಹಾಕಿದ್ರೂ ಕೂಡ ತಿರ್ಗಾ ಬಂದುಬಿಡುತ್ತೆ ಮಳೆಗಾಲದಲ್ಲಿ. ಹಾಗೆಯೇ ರನ್ನರ್ಸ್ಗಳು ಕೂಡ ಹಾಳಾಗುತ್ತೆ. ಅದಕ್ಕೋಸ್ಕರ ಒಂದು ರೌಂಡ್ ಗ್ರಾಫ್ಟಿಂಗ್ ಎಲ್ಲ ಮಾಡಾದಮೇಲೆ ಮಿಷನನ್ನು ಹಾಕೋದು. ಅರೌಂಡ್ ಒಂದು ಆಗಸ್ಟ್ ಎಂಡ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಜಾಸ್ತಿಯಾಗಿ ಮಳೆ ಬರ್ತಾ ಇರೋ ಟೈಮಲ್ಲಿ ತೆಗೆದ್ರೂ ಯೂಸ್ ಇಲ್ಲ ಅದು. ಅದಕ್ಕೋಸ್ಕರ ಬುಡದಿಂದ ಮಾತ್ರ ಈ ಥರ ತೆಗಿತಾ ಹೋಗಿದ್ದೀವಿ. ಹಾಗೆ ಇವಾಗ ವೈಟ್ ಪೊಟ್ಯಾಶ್ ನೋಡಿ ಇಲ್ಲಿದೆ. ಹಾಗೆಯೇ ಅಲ್ಲಿ ಅಗ್ರೋ ಕಾರ್ಟಲ್ಲಿ ತೊಗೊಂಬಂದಿದ್ದೀನಿ ಬರ್ತಾ. ಸೊ ಈ ಮುಚ್ಚಳ ಇದೆ ಅಲ್ವಾ, ಇದರಲ್ಲಿ ಫುಲ್ಲಾಗಿ ಹಾಕಿದ್ರೆ ನೂರು ಗ್ರಾಮ್ ಆಗುತ್ತೆ. ಅದನ್ನು ಚೆಕ್ ಮಾಡಿಕೊಂಡೇ ಹೊರಟಿದ್ದೆ. ಸೊ ಹಂಗೆ ಇವಾಗ ಇನ್ನು ಗಿಡಗಳಿಗೆ ಹಾಕ್ತಾ ಹೋಗೋದು. ಸೊ ಹಾಗಿದ್ರೆ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ಈ ಪ್ಲಾಟ್ನ ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇ ಕಂಪ್ಲೀಟ್ ಆಗಿದೆ. ಲಾಸ್ಟ್ ಟೈಮು ಅಂದರೆ ಲಾಸ್ಟ್ ವೀಕಲ್ಲಿ ಅಡಿಕೆಗೆ ಸ್ಪ್ರೇ ಮಾಡೋ ಟೈಮಲ್ಲೇ ಸಂಜೆ ಟೈಮಲ್ಲಿ ಇದಕ್ಕೂ ಸ್ಪ್ರೇ ಕೊಟ್ಟಿದ್ದೆ. ಅದಕ್ಕೋಸ್ಕರ ಎಲ್ಲ ಪ್ಲಾಟ್ಗಳಿಗೂ ಆಗಿಲ್ಲ, ಕೆಲವೊಂದು ಜಾಗಕ್ಕಾಗಿದೆ ಅಷ್ಟೇ.
ವೈಟ್ ಪೊಟ್ಯಾಷನ್ನ ಬೇಸಿಗೆನಲ್ಲೇ ಒಂದೇ ಸಲ ತರಿಸಿದ್ವಿ, ಅದಕ್ಕೋಸ್ಕರ ಒಂದು ಏಳೆಂಟು ಬ್ಯಾಗ್ ಬಾಕಿ ಇದೆ ಇನ್ನು. ಸೊ ಅದನ್ನ ಪ್ಲಾಟ್ಗಳಿಗೆ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ಇವಾಗ ಜಾಸ್ತಿಯಾಗಿ ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಜೋರಾದ ಮಳೆ ಬಂದಿದ್ದಾಗ ಹಾಕಿದ್ರೆ ತುಂಬಾನೇ ಕೊಚ್ಕೊಂಡು ಹೋಗ್ತಾ ಇತ್ತು. ಅದಕ್ಕೋಸ್ಕರ ಇವಾಗ ಈ ಟೈಮಲ್ಲಿ ಹಾಕಿದ್ರೆ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ.
ಮಳೆಗಾಲದಲ್ಲಿ ಕೆಲವೊಂದು ಬಾರಿ ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡ್ತೀರಾ ಅಂತ ಆದರೆ ತುಂಬಾ ಕೇರ್ಫುಲ್ ಆಗಿರಬೇಕು. ಏನಕ್ಕೆ ಅಂತ ಹೇಳಿದ್ರೆ ಮಾಡ್ರೇಟ್ ರೈನ್ಫಾಲ್ ಇರೋ ಟೈಮಲ್ಲಾದರೆ ಪರವಾಗಿಲ್ಲ, ಜಾಸ್ತಿಯಾಗಿ ಮಳೆ ಬರ್ತಾ ಇರೋ ಟೈಮಲ್ಲಾದರೆ ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ರೆ ಅದು ಖಂಡಿತವಾಗ್ಲೂ ಕರಗಿ ಹೋಗುತ್ತೆ. ಗಿಡಗಳಿಗೆ ಅಥವಾ ಮರಗಳಿಗೆ ಸಿಗೋದು ತುಂಬಾ ಕಡಿಮೆ.
ವೈಟ್ ಪೊಟ್ಯಾಶ್ ಹಾಕ್ಬೇಕು ಅಂತಿಲ್ಲ, ಒಂದೇ ಸಲ ತರಿಸಿರೋ ಇರೋದ್ರಿಂದ ನಾನು ಇವಾಗ ವೈಟ್ ಪೊಟ್ಯಾಶ್ ಹಾಕ್ತಾ ಹೋಗ್ತಾ ಇರೋದು.
ಆದರೂ ಕೂಡ ಈ ಟೈಮಲ್ಲಿ ಸ್ವಲ್ಪ ಪೊಟ್ಯಾಶ್ ಕೊಡೋ ಅಗತ್ಯ ಇದೆ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ನೂರು ಗ್ರಾಮ್ ಆಗುವಷ್ಟು ಪೊಟ್ಯಾಷನ್ನು ಕೊಡ್ತಾ ಇರೋದು ಪ್ರತಿಯೊಂದು ಮರಗಳಿಗೂ. ಇವಾಗ ಸದ್ಯಕ್ಕೆ ಯೂರಿಯಾವನ್ನು ಕೊಡ್ತಾ ಇಲ್ಲ, ಕೇವಲ ಪೊಟ್ಯಾಷನ್ನು ಮಾತ್ರ ಕೊಡ್ತಾ ಇದ್ದೀನಿ. ಬರುವ ತಿಂಗಳು ಹರಳಿಂಡಿಯನ್ನು ಕೊಡೋ ಪ್ಲ್ಯಾನ್ಸ್ ಇದೆ, ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಯೂರಿಯಾವನ್ನು ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿರೋದು. ಖಾಲಿ ಇರೋ ಕೆಲವು ಅಡಿಕೆ ಮರಗಳಿಗೆ ರನ್ನರ್ ಬಳ್ಳಿಗಳನ್ನು ಹಬ್ಬಿಸ್ತೀವಿ. ಅಂಥ ಟೈಮಲ್ಲಿ ಪೊಟ್ಯಾಶ್ ಹಾಕುವಾಗ ಕೇರ್ಫುಲ್ ಆಗಿರಬೇಕಾಗತ್ತೆ. ಅಂಥ ಬಳ್ಳಿಗಳಿಗೆ ಫರ್ಟಿಲೈಸರ್ ಬಿದ್ದರೆ ಅದು ಅಲ್ಲಿಗೆ ಕೊಳ್ತೋಗುತ್ತೆ. ಮಳೆಗಾಲದಲ್ಲಿ ಗೊಬ್ಬರ ಹಾಕುವಾಗ ಹಳೆ ತೋಟಗಳಲ್ಲಿ ಎಲ್ಲ ಬುಡಗಳು ಕೂಡ ಗುಂಡಿಯಾಗಿ ಇರಲ್ಲ, ಸ್ವಲ್ಪ ಮೇಲ್ಗಡೆನೇ ಇರುತ್ತೆ. ಹಾಗೆಯೇ ಕೆಲವೊಂದು ಅಡಿಕೆ ಮರದ ಬುಡಗಳಲ್ಲಿ ಅಥವಾ ಒಂದು ಕಾರ್ನರ್ಗಳಲ್ಲೆಲ್ಲ ನೀರು ನಿಲ್ಲುತ್ತೆ. ಅಂಥ ಜಾಗಗಳನ್ನು ಐಡೆಂಟಿಫೈ ಮಾಡಿ ಚೆನ್ನಾಗಿ ನೀರು ಇಂಗೋ ಜಾಗಕ್ಕೆ ಮಾತ್ರ ಗೊಬ್ಬರವನ್ನು ಹಾಕಬೇಕು.
ಎರಡು ಗೋಣಿ ಚೀಲ ಆಗುವಷ್ಟು ಪೊಟ್ಯಾಷನ್ನು ಹಾಕೋ ಕೆಲಸ ಇವಾಗ ಮುಗೀತು. ಹಾಗೆ ಮಧ್ಯಾಹ್ನ ನಂತರ ಸ್ವಲ್ಪ ಗ್ರಾಫ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೋಸ್ಕರ ರನ್ನರ್ ಬಳ್ಳಿಗಳನ್ನು ತಗೊಂಡು ಇವಾಗ ಹೊರಟಿದ್ದೀನಿ. ಸೊ ಹಂಗೆ ಮಧ್ಯಾಹ್ನ ನಂತರ ಸಿಗೋಣ.
ಮಧ್ಯಾಹ್ನ ನಂತರ ಸ್ವಲ್ಪ ಮಳೆ ಕಡಿಮೆ ಇತ್ತು, ಅದಕ್ಕೋಸ್ಕರ ಪ್ಲ್ಯಾಂಟ್ ಮಾಡೋದಕ್ಕಂತ ಹೊರಟಿದ್ದೀನಿ. ಇದು ರನ್ನರ್ ಬಳ್ಳಿಗಳನ್ನು ನಾನು ಕೆಲವು ತಿಂಗಳುಗಳ ಹಿಂದೆಯೇ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನಾಟಿ ಮಾಡಿದ್ದೆ. ಬಟ್ ಇನಿಷಿಯಲ್ ಆಗಿ ಗ್ರೋತ್ ತುಂಬಾ ಸ್ಲೋ ಇತ್ತು, ಅದಕ್ಕೋಸ್ಕರ ಸೈಡಲ್ಲಿ ಇಟ್ಟಿದ್ದೆ. ಬಟ್ ಇವಾಗ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬಂದು ನಾಲ್ಕರಿಂದ ಐದು ಎಲೆಗಳು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಐದರಿಂದ ಆರು ಪಿ ವಿ ಸಿ ಪೋಲ್ಗಳು ಖಾಲಿ ಇತ್ತು, ಅದಕ್ಕೋಸ್ಕರ ಅದಕ್ಕೆ ಪ್ಲ್ಯಾಂಟ್ ಮಾಡೋದಕ್ಕಂತ ಹೊರಟಿದ್ದೀನಿ. ಇವಾಗ ಹೆಚ್ಚಿನ ಕಂಬಗಳಲ್ಲಿ ಗ್ರಾಫ್ಟೆಡ್ ಗಿಡ ಹಾಗೆಯೇ ಟಾಪ್ ಶೂಟ್ ಗಿಡಗಳೆಲ್ಲ ಇದೆ. ಇದು ರನ್ನರ್ ಗಿಡಗಳನ್ನು ಕೂಡ ಕಂಬಕ್ಕೊಂದು ಸ್ಯಾಂಪಲ್ಗೆ ನೆಡೋಣ ಅಂತ ಇವಾಗ ನಾಟಿ ಮಾಡ್ತಾ ಇರೋದು.
ಈ ಕಂಬದಲ್ಲಿ ಕಳೆದ ವರ್ಷ ಕಾಳುಮೆಣಸಿನ ಬಳ್ಳಿ ಚೆನ್ನಾಗಿ ಹಬ್ಬಿತ್ತು. ಬಟ್ ಅದಕ್ಕೆ ಏನೋ ಒಂದು ರೋಗ ಬಂದ್ಬಿಟ್ಟು ಸತ್ತೋಗಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ರಿಮೂವ್ ಮಾಡಿ ಇವಾಗ ತಿರ್ಗಾ ನಾಲ್ಕು ಬಳ್ಳಿಗಳನ್ನ ಪ್ಲಾಂಟ್ ಮಾಡಿದ್ದೇನೆ ಇಲ್ಲಿ. ಇದು ರನ್ನರ್ ಬಳ್ಳಿಗಳನ್ನೇ ಕಟ್ಟಿಂಗ್ಸ್ ಅನ್ನ ಕವರಲ್ಲಿ ನಾಟಿ ಮಾಡಿದ್ದೆ. ಸೊ ಅದು ಚೆನ್ನಾಗಿ ಬಂದಿತ್ತು, ಅದನ್ನೇ ಪ್ಲಾಂಟ್ ಮಾಡಿದ್ದೀನಿ. ಹಾಗೇನೆ ಪಿ ವಿ ಸಿ ಪೈಪ್ಗಳಿಗೆಲ್ಲ ನಾಟಿ ಮಾಡೋ ಕೆಲಸ ಕಂಪ್ಲೀಟ್ ಆಗಿದೆ. ಸೊ ಇವಾಗಷ್ಟೇ ತೋರಿಸಿದ್ದೆ ಅಲ್ವಾ. ಸೊ ಹಂಗೆ ಎಲ್ಲದಕ್ಕೂ ಎರಡೆರಡು ಗಿಡಗಳನ್ನ ಪ್ಲಾಂಟ್ ಮಾಡ್ತಾ ಹೋಗಿದ್ದೀನಿ. ಹಾಗೇನೆ ಸ್ವಲ್ಪ ಮಳೆ ಬಂತು ನೋಡಿ ಇಲ್ಲಿ. ಬುಡಕ್ಕೆ ಸ್ವಲ್ಪ ಸೋಗೆ ಏನಾದರೂ ಕಟ್ ಮಾಡಿ ಹಾಕ್ಬೇಕು, ಇಲ್ಲ ಅಂದ್ರೆ ಅದು ಗಟ್ಟಿ ಆಗ್ಬಿಡುತ್ತೆ ಮಣ್ಣು. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಹತ್ತತ್ರ ಪಿ ವಿ ಸಿ ಪೋಲ್ಗಳಿದೆ. ಆ ಕಡೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಶೇಡ್ ನೆಟ್ ಕೆಳಗಡೆ ಇರೋದು. ಇಲ್ಲಿ ತೋರಿಸ್ತೀನಿ. ಓ ಇಲ್ಲಿ ಸ್ವಲ್ಪ ಗಿಡಗಳಿದೆ, ಅದು ಟೈಮ್ ಆಗಿಲ್ಲ ಸೇಲ್ ಮಾಡೋದಿಕ್ಕೆ. ಹಾಗೇನೆ ನೋಡಿ ಇಲ್ಲಿ ಇದು ಚೆನ್ನಾಗಿ ಬರ್ತಾ ಇದೆ, ಪೋಲ್ಗಳೆಲ್ಲ ಕರೆಕ್ಟ್ ಆಗಿ ಬರ್ತಾ ಇದೆ ನೋಡಿ, ಚಿಗುರುಗಳನ್ನ ಕಟ್ ಮಾಡಿರೋದು. ಇಲ್ಲಿ ಟಾಪ್ ಶೂಟ್ ಇದೆ, ಇದು ಟಾಪ್ ಶೂಟ್ ನಾಟಿ ಮಾಡಿದ್ದನ್ನ ಲಾಸ್ಟ್ ಟೈಮ್ ತೋರಿಸಿದ್ದೆ ನೋಡಿ. ಇವಾಗ ಮಳೆ ಬಂದ್ಮೇಲೆ ಚಿಗುರ್ಕೊಂಡಿದೆ, ಹಾಗೇನೆ ಗರೆ ಕೂಡ ಇದೆ ನೋಡಿ ಇಲ್ಲಿ.
ಮಧ್ಯಾಹ್ನ ನಂತರ ಗ್ರಾಫ್ಟಿಂಗ್ ಕೆಲಸವನ್ನು ಶುರು ಮಾಡಿದ್ದೆ. ಆ ಕೆಲಸದಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀನಿ. ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ಮೋಡ ಹಾಕಿ ಮಳೆ ಬರೋದಕ್ಕೂ ಶುರುವಾಗಿದೆ. ಹಾಗೆಯೇ ಮೊನ್ನೆ ಗ್ರಾಫ್ಟಿಂಗ್ ಮಾಡಿರೋದು ಇವಾಗ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಸೊ ಹಾಗೆಯೇ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.